Hi hello, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಹಬ್ಬದ ಹಿಂದಿನ ದಿನ ಏನೇನೆಲ್ಲ ತಯಾರಿ ಮಾಡ್ಕೊತಾ ಇದ್ದೀನಿ ಅನ್ನೋದಷ್ಟೇ ಆಗಿರುತ್ತೆ. ಸೊ ಫಸ್ಟ್ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಪೂಜೆ ಸಾಮಾನುಗಳನ್ನ ಮತ್ತು ಲಕ್ಷ್ಮೀ ಕೂರಿಸೋದಕ್ಕೆ ಏನು ನಾವು ಕೊಡ ಇಡ್ತೀವಿ ಅದೆಲ್ಲ ತೊಳೆದಿಟ್ಕೊಬೇಕು. ಹಾಗೆ ಮುಖವಾಡಗಳನ್ನ ಶುದ್ಧಿ ಮಾಡಿ ಇಟ್ಕೋಬೇಕಲ್ವ. ಸೊ ಆ ಒಂದು ಕಾರ್ಯಕ್ರಮ ಸದ್ಯಕ್ಕೆ ಮಾಡ್ಕೊತಿದ್ದೀನಿ. Because ಮನೆಯೆಲ್ಲ ಕ್ಲೀನಿಂಗ್ ಆಗಿದೆ. ಹಾಗೆ ದೇವ್ರ ನೈವೇದ್ಯಕ್ಕೆ ಏನೇನೆಲ್ಲ ಸ್ವೀಟ್ಸ್ ಇಡ್ತೀನಿ ಅದನ್ನು ಕೂಡ ರೆಡಿ ಮಾಡ್ಕೊಬೇಕು. ಸೊ ಎಲ್ಲ ವಿಡಿಯೋ ಇದರಲ್ಲೇ ಇದೆ. ನಾನಿಲ್ಲಿ ಎಲ್ಲ ದೇವ್ರ ಮನೆ ಪೂಜೆ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡ್ಕೊತಿದ್ದೆ, ತೊಳ್ಕೊಂಡು ಎಲ್ಲದಕ್ಕೂ ಬೊಟ್ಟಿಟ್ಕೊತಾ ಇದ್ದೆ. ನನ್ನ ಮಗಳು ನಾನು ಕೂಡ ಇಡ್ತೀನಿ ಅಂತ ಬಂದು ಇಡ್ತಾಯಿದ್ದಾಳೆ. Because first time ಅವಳು ಇಡ್ತಾ ಇರೋದನ್ನು. ಈಗೇನೋ ಒಂದು ಸ್ವಲ್ಪ ಅಮ್ಮಂಗೆ ಹೆಲ್ಪ್ ಮಾಡಬೇಕು ಅನ್ನೋದ್ರಲ್ಲಿ ಬಂದು ಇಡ್ತಿದ್ದಾಳೆ. ಅಷ್ಟು ಗೊತ್ತಾಗ್ತಿಲ್ಲ, ಆದರೂ ಇಡ್ತಿದ್ದಾಳೆ, ಟ್ರೈ ಮಾಡ್ತಿದ್ದಾಳೆ. ಸೊ ನೋಡಿ, ನನ್ನ ದೇವ್ರ ಮನೆ ಫೋಟೋಯಿಂದ ಹಿಡಿದು ಪ್ರತಿಯೊಂದನ್ನೆಲ್ಲ ಒರೆಸಿ ಕ್ಲೀನಾಗಿ ರೆಡಿ ಮಾಡಿಕೊಂಡೆ. ಇದೆಲ್ಲ ಆಗಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಮಾಡ್ತಿದ್ದೆ. ಆಗ ನನ್ನ ಮಗಳು ನೀರು ತರ್ತೀನಿ ನಾನು ಹೋಗಿ ಅಂತ ಆಟ ಆಡ್ತಾಯಿದ್ಲು. ಅದೊಂದು ಸಣ್ಣ ಕ್ಲಿಪ್ಪಿಂಗ್ ಇಟ್ಕೊಂಡೆ. ಹಾಗೆ ಇಲ್ಲಿ ಅಮ್ಮ ನನಗೆ ದೇವ್ರ ನೈವೇದ್ಯಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. Because ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಎಲ್ಲ ಕೆಲಸ ಒಬ್ಬರೇ ಮಾಡ್ಲಿಕ್ಕೆ ಕಷ್ಟ ಆಗತ್ತಲ್ವ. ಹಾಗಾಗಿ ಸಣ್ಣ ಅದರಲ್ಲೂ ನಮ್ಮ ಚಿಕ್ಕ ಪಾಪುಗೆ ಸ್ವಲ್ಪ ಹುಷಾರಿಲ್ಲ, ಆ ಒಂದು ಕಾರಣಕ್ಕೆ ಇಲ್ಲಿ ಅಮ್ಮ ರವೆ ಉಂಡೆ ಮಾಡಿಕೊಡ್ತಿದ್ದಾರೆ. ನಾವೇನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಏನು ಮಾಡ್ತಿಲ್ಲ, ಸ್ವಲ್ಪ ಸ್ವಲ್ಪ ಪೂಜೆಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊತಿದ್ದೀವಿ. ಹಾಗೆಯೇ ಇನ್ನೊಂದು ವಿಷಯ ಫ್ರೆಂಡ್ಸ್, ಎಳ್ಳು ಈ ಹಬ್ಬದಲ್ಲಿ ತುಂಬಾ ಪ್ರಾಮುಖ್ಯ. ನೀವು ಏನೇ ಒಂದು ನೈವೇದ್ಯ ಮಾಡ್ತೀರೋ ಆ ಎಲ್ಲ ನೈವೇದ್ಯದಲ್ಲೂ ಎಳ್ಳಿದ್ರೆ ತುಂಬಾ ಒಳ್ಳೆಯದು. ಏನಕ್ಕೆ ಅಂದರೆ ಎಳ್ಳು ಹಾಕಿದಂಥ ಪದಾರ್ಥಗಳೇನಿದೆ ಅದು ದಾರಿದ್ರ್ಯ ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು. ಸೊ ನೀವು ಎಳ್ಳು ಹಾಕಿ ಮಾಡೋಂಥ ನೈವೇದ್ಯ ಏನಿದೆ ಅದನ್ನು ದೇವಿಗೆ ಅರ್ಪಿಸಿದಾಗ ದಾರಿದ್ರ್ಯ ಲಕ್ಷ್ಮಿ ಸಂತೃಪ್ತಿಯಾಗಿ ಮನೆಯಿಂದ ಹೊರಗೆ ಹೋಗ್ತಾಳೆ, ಹಾಗೆ ನಮಗೆ ವರವನ್ನು ನೀಡ್ತಾಳೆ ಅನ್ನೋದೊಂದು ನಂಬಿಕೆ. ಆ ಕಾರಣಕ್ಕೆ ಎಳ್ಳು ಹಾಕ್ತೀವಿ.
ಶಿಶು ಮಾಡಪ್ಪ ಹೇಳ ಹೆಂಗ್ ಮಾಡ್ತಾರೆ ನೋಡೋಣ. ಅಯ್ಯೋ.
ನಮ್ಮನೆ ಚಿನ್ನಾರಿ ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾಳೆ ಇವತ್ತು, ಹುಷಾರು ತಪ್ಪಿದ್ಲು ಇಷ್ಟು ದಿನ. ಸೊ ಇವಾಗ ಆ್ಯಕ್ಟಿವ್ ಆಗಿದ್ದಾಳೆ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಇರಲಿ ಅಂತ ತೊಗೊಂಡಿದ್ದೀನಿ. ಹಾಗೆಯೇ ಈ ಹಬ್ಬದಲ್ಲಿ ಪುಳಿಯೋಗರೆ ಮಾಡಿ ನೈವೇದ್ಯಕ್ಕೆ ಇಡೋದನ್ನ ಯಾರು ಕೂಡ ಮರಿಬೇಡಿ. ಸೊ ನೀವು ಏನೊಂದು ಸ್ವೀಟ್ಸ್ನ ಮಾಡೋಕ್ಕಾಗಿಲ್ಲ, ಸ್ವಯಂ ಮನೇಲಿ ಮಾಡಲಿಕ್ಕಾಗಿಲ್ಲ, ಹೊರಗಡೆ ತಂದಿದ್ದೀರಾ ಅಂದ್ರೂ ಪರವಾಗಿಲ್ಲ, ಬಟ್ ಪುಳಿಯೋಗರೆ ಮಾಡೋದನ್ನು ಮಿಸ್ ಮಾಡಬೇಡಿ. ಅಕ್ಕ ತಂಗಿ ಇಬ್ಬರೂ TV ನೋಡಿಕೊಂಡು ಬರೋ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ನೋಡಿ. ಅವಳು ಮಾಡೋದು ನೋಡಿ, ಇವಳು ಚಿಕ್ಕವಳು ಕೂಡ ಮಾಡ್ತಿದ್ದಾಳೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ಅನ್ನೋದಾದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thanks for watching.